ಕಡೆಗೂ 20 ವರ್ಷಗಳ ನಿದ್ರೆಗೆ ಅಂತ್ಯ. ಸೌದಿ ಅರೇಬಿಯಾದ ಸ್ಲೀಪಿಂಗ್ ಪ್ರಿನ್ಸ್ನ ದುರಂತ ಕಥೆ ಇದು. ಕಳೆದ 20 ವರ್ಷಗಳಿಂದ ನಿದ್ರೆಯಲ್ಲಿ ಬದುಕನ್ನು ಸಾಗಿಸ್ತಾ ಇರುವಂತಹ ಸೌದಿ ಅರೇಬಿಯಾದ ರಾಜಕುಮಾರ ಅಲ್ವಲೀದ್ ಬಿನ್ ಖಾಲಿದ್ ಇದೀಗ ಕೋಮಾದಿಂದ ಎಚ್ಚರಗೊಂಡಿದ್ದಾರೆ. 2 ದಶಕಗಳ ಗಾಢ ನಿದ್ರೆಗೆ ರಾಜಕುಮಾರ ಮುಕ್ತಾಯವನ್ನ ಹಾಡಿದ್ದಾರೆ ಎಂಬ ಸುದ್ದಿಗಳು ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಸದ್ದು ಮಾಡ್ತಾ ಇದೆ. ಅಸಲಿಗೆ ಇದು ನಿಜವಾ ಎಂಬ ಪ್ರಶ್ನೆ ಬಹುತೇಕರಲ್ಲಿ ಕಾಡಿತ್ತು. ಕಡೆಗೂ ಇದಕ್ಕೆ ಉತ್ತರ ಸಿಕ್ಕಿದೆ. ಇತ್ತೀಚೆಗಷ್ಟೇ 36 ವಸಂತಕ್ಕೆ ಕಾಲಿಟ್ಟಂತಹ ಸ್ಲೀಪಿಂಗ್ ಪ್ರಿನ್ಸ್ ಇಂದಿಗೂ ಕೋಮಾದಲ್ಲಿಯೇ ಇದ್ದಾರೆ. ಸದ್ಯ ಹರಿದಾಡ್ತಾ ಇರುವಂತಹ ಸುದ್ದಿಗಳು ಕೇವಲ ವದಂತಿಯಾಗಿದೆ. ಇದು ಅಕ್ಷರಶಃ ಸುಳ್ಳು ಎಂಬ ವಿಷಯ ಎನ್ನುವುದು ಫ್ಯಾಕ್ಟ್ ಚೆಕ್ ಮೂಲಕ ಸಾಬೀತಾಗಿದೆ. ಅಷ್ಟಕ್ಕೂ ಯಾರು ಈ ಸೌದಿ ಅರೇಬಿಯಾದ ರಾಜಕುಮಾರ? ಇವನ ಹಿಂದಿರುವ ದುರಂತದ ಕಥೆಯೇನು? ಸೌದಿ ಅರೇಬಿಯಾದ ಅರಮನೆ ಜೀವನದ ಹಿಂದೆ ಕೆಲವು ದುಃಖದ ಘಟನೆಗಳು ಅಡಗಿರುತ್ತೆ ಎನ್ನುವುದಕ್ಕೆ ಇದೇ ಜ್ವಲಂತ ಸಾಕ್ಷಿ. ಅತ್ಯಂತ ಹೃದಯ ವಿದ್ರಾವಕ ಘಟನೆಯೊಂದು ಸೌದಿ ಅರೇಬಿಯಾದ ರಾಜಕುಮಾರ ಅವರ ಜೀವನವನ್ನೇ ತಿಂದು ಹಾಕಿದೆ. 2 ದಶಕಗಳಿಂದ ನಿದ್ರೆಯಲ್ಲೇ ಬದುಕ್ತಾ ಇರುವ ಈ ಸ್ಲೀಪಿಂಗ್ ಪ್ರಿನ್ಸ್ ಒಂದು ಘೋರ ಘಟನೆಯಿಂದ ಇಂದು ಈ ಪರಿಸ್ಥಿತಿಗೆ ತುತ್ತಾಗಿದ್ದಾರೆ. ಇತ್ತೀಚೆಗಷ್ಟೇ 36ನೇ ವಸಂತಕ್ಕೆ ಕಾಲಿಟ್ಟ ರಾಜಮನೆತನದ ಅಲ್ ವಲೀದ್ ಅನ್ನುವಂತಹ ರಾಜಕುಮಾರ ಏಪ್ರಿಲ್ 18, 2025ರಂದು ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಕಳೆದ 20 ವರ್ಷಗಳಿಂದ ಕೋಮಾದಲ್ಲಿರುವಂತಹ ವಲೀದ್ 2005ರಲ್ಲಿ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಕೋಮಾಗೆ ತುತ್ತಾಗಿದ್ದಾರೆ. ಅಪಘಾತ ನಡೆದ ಸಂದರ್ಭದಲ್ಲಿ ರಾಜಕುಮಾರ ಆರ್ಮಿ ಕಾಲೇಜಿನಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ರು ಎನ್ನಲಾಗಿದೆ. ಈ ದುರ್ಘಟನೆಯ ಬೆನ್ನಲ್ಲೇ ಹಾಸಿಗೆ ಹಿಡಿದ ವಲೀದ್ ಇಂದಿಗೂ ಕೂಡ ಅದೇ ಹಾಸಿಗೆಯ ಮೇಲೆ ತಮ್ಮ ಜೀವನವನ್ನ ನಿದ್ರೆಯಲ್ಲೇ ಕಳೀತಾ ಇರುವಂಥದ್ದು ದುರಂತವೇ ಸರಿ. ರಾಜಕುಮಾರ ವಲೀದ್ ಸೌದಿ ಅರೇಬಿಯಾದ ಸಂಸ್ಥಾಪಕ ರಾಜ್ ಅಬ್ದುಲ್ ಅಜೀಜ್ ಅವರ ಮರಿಮೊಮ್ಮಗ. ರಾಜಕುಮಾರ ತಲಾಲ್ ಬಿನ್ ಅವರ ಸುಪುತ್ರ. ರಾಜಕುಮಾರ ಅಲ್ ವಲೀದ್ ಸೌದಿ ರಾಜಮನೆತನದ ಉತ್ತರಾಧಿಕಾರಿಯಾಗಿ ಎಲ್ಲರ ಸಮ್ಮುಖದಲ್ಲಿ ರಾರಾಜಿಸಬೇಕಾಗಿತ್ತು. ಆದರೆ ಎಲ್ಲವೂ ಅದೊಂದು ದುರಂತ ಘಟನೆಯಿಂದ ಮಾಸಿ ಹೋಗಿದೆ. ಕೊನೆಯ ಬಾರಿಗೆ ಪ್ರಿನ್ಸ್ ದೇಹವು ಚಲಿಸಲು ಪ್ರಾರಂಭಿಸಿದ್ದು 2019ರಲ್ಲಿ. ಸಣ್ಣ ಸನ್ನೆಗಳೊಂದಿಗೆ ಏನೋ ಹೇಳಲು ಪ್ರಯತ್ನಿಸ್ತಾ ಇರುವಂಥದ್ದು ಅವರ ಪೋಷಕರಲ್ಲಿ ಮುಂಚಿನಂತೆ ಮಗ ಎದ್ದು ಓಡಾಡುವ ಮುನ್ಸೂಚನೆಯನ್ನ ನೀಡಿದೆ. ಆದರೆ ಮತ್ತೆ ನಿದ್ರೆಗೆ ಜಾರಿರುವ ಪ್ರಿನ್ಸ್ ಆ ಭರವಸೆಯನ್ನ ಭರವಸೆಯಾಗಿಯೇ ಉಳಿಸಿದ್ದಾರೆ. ಬೆರಳು ದೇಹವನ್ನ ತಿರುಗಿಸುವುದು ಸೇರಿದಂತೆ ಸಣ್ಣ ಸೂಚನೆಗಳು ವಲೀದ್ ತಮಗಾದ ಅಪಘಾತದ ಬಗ್ಗೆ ಹೇಳುವ ಪ್ರಯತ್ನ ಅಂತ ಭಾವಿಸಲಾಗಿದೆ. ಇದನ್ನ ಗಮನಿಸಿದಂತಹ ವೈದ್ಯರು ಕೇವಲ ಕೈಸನ್ನೆ ಮಾಡಿದ ತಕ್ಷಣ ಅವರಿಗೆ ಪ್ರಜ್ಞೆ ಬರ್ತಾ ಇದೆ ಅಥವಾ ಬಂದಿದೆ ಅಂತ ಭಾವಿಸಬೇಡಿ ಅಂತ ತಿಳಿಸಿದ್ದಾರೆ. ಇಷ್ಟಾದರೂ ಕೂಡ ಪೋಷಕರು ಮಾತ್ರ ಭರವಸೆಯನ್ನ ಕಳೆದುಕೊಳ್ಳದೇ ಇದ್ದಲ್ಲ.
ನಾಳೆ ಮಗ ಗುಣಮುಖನಾಗಿ ಮಾತನಾಡ್ತಾನೆ ಎಂಬ ಭರವಸೆಯಲ್ಲೇ ಬದುಕ್ತಾ ಇದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.